ಆರರಿಂದ ಎಂಟನೇ ತರಗತಿವರೆಗಿನ ಮಕ್ಕಳಿಗೆ ಶೈಕ್ಷಣಿಕ ವರ್ಷದಲ್ಲಿ ಬ್ಯಾಗ್ ರಹಿತ 10 ದಿನಗಳ ಕಲಿಕೆಯನ್ನು ಜಾರಿಗೊಳಿಸುವ ಸಂಬಂಧ ಕೇಂದ್ರ ಶಿಕ್ಷಣ ಸಚಿವಾಲಯ ಮಾರ್ಗಸೂಚಿ ಬಿಡುಗಡೆ ಮಾಡಿದೆ. ಈ ಸಂಬಂಧ ಚಾಮರಾಜನಗರ ಜಿಲ್ಲೆಯಾದ್ಯಂತ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಸಂತಸ ಹಂಚಿಕೊಂಡಿದ್ದಾರೆ. ಶಿಕ್ಷಣದ ಜೊತೆಗೆ ಮಕ್ಕಳಲ್ಲಿ ಕೌಶಲ್ಯ ವೃದ್ಧಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಮರಗೆಲಸ, ವಿದ್ಯುತ್ ಕೆಲಸ, ಲೋಹದ ಕೆಲಸ, ತೋಟಗಾರಿಕೆ, ಕುಂಬಾರಿಕೆ ಸೇರಿದಂತೆ ವಿವಿಧ ವೃತ್ತಿಪರ ಕೌಶಲ್ಯಗಳನ್ನು ಈ 10 ದಿನಗಳ ಅವಧಿಯಲ್ಲಿ ಮಕ್ಕಳು ಕಲಿಯಲಿದ್ದಾರೆ.
Repeat that.
ಇತ್ತೀಚಿನ ಮಕ್ಕಳಲ್ಲಿ ಸಾಕಷ್ಟು ಈ ಬ್ಯಾಗ್
ದೂರದರ್ಶನದೊಂದಿಗೆ ಪೋಷಕ ಶ್ರೀನಿವಾಸ್, ಕೇಂದ್ರ ಸರ್ಕಾರ ಜಾರಿಗೆ ತರಲಿರುವ ಬ್ಯಾಗ್ ರಹಿತ 10 ದಿನಗಳ ಕಾರ್ಯಕ್ರಮ ಸ್ವಾಗತಾರ್ಹ. ವಿದ್ಯಾರ್ಥಿಗಳಿಗೆ ಇದರಿಂದ ಮಾನಸಿಕ ಹಾಗೂ ದೈಹಿಕ ಒತ್ತಡ ಕಡಿಮೆಯಾಗಲಿದೆ ಎಂದರು.
ಅವಕಾಶ ಆಗ್ತದೆ. ಇದರ ಜೊತೆಗೆ ಅನೇಕ ವೃತ್ತಿಪರ ಕೋರ್ಸ್ಗಳನ್ನು ಆ ದಿನಗಳಲ್ಲಿ ಇವರು ಒಂದನ್ನು ಆರಿಸಿಕೊಳ್ಳುವುದರ ಮೂಲಕ ಮಕ್ಕಳಲ್ಲಿ ವಿಭಿನ್ನವಾದಂಥ ಒಂದು ಶಕ್ತಿಯನ್ನು ಹೊರಹೊಮ್ಮಲಿಕ್ಕೂ ಕೂಡ ಈ ಒಂದು ಮಾರ್ಗಸೂಚಿ ಒಳ್ಳೆಯದಾಗ್ತದೆ, ಉಪಯೋಗ ಆಗ್ತದೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತಾ ಇದ್ದೇನೆ.
10 ದಿನ ಬ್ಯಾಗ್ಲೆಸ್ ಡೇ ಮಾಡಿದೆ.
ಪೋಷಕರಾದ ವೈಇ ಶಿಲ್ಪಾ ರಂಗನಾಥ್, ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗೆ ಇದು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಒಂದು ವೈಜ್ಞಾನಿಕ ಒಂದು ಕಲಿಕೆಗೆ ನಮ್ಮೆಲ್ಲರಿಗೂ ಖುಷಿ ಆಗ್ತಿದೆ. ಈ ರಾಜ್ಯ ಸರ್ಕಾರ ಈಗಾಗಲೇ ಪ್ರತಿ ಶನಿವಾರ ಬ್ಯಾಗ್ಲೆಸ್ ಡೇನ ಮಾಡ್ತಾ ಇದೆ. ಅದ್ರ ಜೊತೆಗೆ 10 ದಿನಗಳ ಈ ಒಂದು ಬ್ಯಾಗ್ಲೆಸ್ ಡೇ ಇಂದ ಮಕ್ಕಳಿಗೆ ಒಂದು ಯಾವುದೇ ರೀತಿಯ ಟೆನ್ಷನ್ ಇಲ್ಲದೆ ಅವರು ಖುಷಿಯಾಗಿ ತೊಡಿಕೊಂಡು ಕಲಿಕೆಯಲ್ಲಿ ಮತ್ತೆ ಹಲವಾರು ಕಲಿಕಾ ಸಾಮಗ್ರಿಗಳ ಮೂಲಕ ಕಲಿಯೋದ್ರಿಂದ ಮಕ್ಕಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಯೋಗಿಕವಾಗಿ ಕಲಿಕೆ ಇನ್ನೂ ಅಟ್ರಾಕ್ಟಿವ್ ಆಗಿ ಆಗುತ್ತೆ.
I am happy to say that the
ವಿದ್ಯಾರ್ಥಿನಿ ಆರ್ಕೆ ಅಂಜನಾ, ಶೈಕ್ಷಣಿಕ ಒತ್ತಡವನ್ನು ನಿವಾರಿಸುವ ಉದ್ದೇಶದಿಂದ ಜಾರಿಗೆ ಬರಲಿರುವ ಈ ಬ್ಯಾಗ್ ರಹಿತ 10 ದಿನಗಳಲ್ಲಿ ನಾವು ಪಠ್ಯೇತರ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳಬಹುದು ಎಂದರು.
Co-curricular activities which are there in our lives. We can do such things like.
I'm very happy to say that the education system has given us
ಮತ್ತೊಬ್ಬ ವಿದ್ಯಾರ್ಥಿನಿ ರಚನಾ, ಈ ಯೋಜನೆಯಿಂದ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಯಲ್ಲಿ ಸಕ್ರಿಯ ಭಾಗಿತ್ವ ಸಾಧ್ಯ ಎಂದು ಹೇಳಿದರು.
It also helps us reduce our weight, like coming to school every day is always carrying in a bag, but it feels us very boring. But these 10 days were very memorable with our friends, like doing these activities.
ಈ ಒಂದು ಬ್ಯಾಗ್ ರಹಿತ ಒಂದು
ಶಿಕ್ಷಕಿ ಹೇಮಾಕ್ಷಿ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಇದು ಉತ್ತಮ ನಿರ್ಧಾರವಾಗಿದೆ. ವಿವಿಧ ವೃತ್ತಿಪರ ಕೌಶಲ್ಯಗಳ ಕಲಿಕೆ ಇಲ್ಲಿ ಸಾಧ್ಯವಾಗಲಿದೆ ಎಂದರು.
ಹಮ್ಮಿಕೊಳ್ಳೋದಕ್ಕೆ ಇದೊಂದು ಸಹಾಯಕವಾಗಿದೆ. ಮಕ್ಕಳಿಗೂ ಕೂಡ ಒಂದು ಆ ಒಂದು ಹೊರೆ, ಬ್ಯಾಗಿನ ಹೊರೆಯನ್ನು ಒಂದು ವರ್ಷದಲ್ಲಿ 10 ದಿನ ಆ ಒಂದು ಹೊರೆಯನ್ನು ತಪ್ಪಿಸಿ ಇತರ ಚಟುವಟಿಕೆಗಳಲ್ಲಿ ಕಾರ್ಯಕ್ರಮಗಳನ್ನು ಅವರಿಗೆ ನೀಡಬಹುದು. ಹಾಗಾಗಿ ನೀವು ಕೈಗೊಂಡಿರ್ತಕ್ಕಂತಹ ಒಂದು ಬ್ಯಾಗ್ ರಹಿತ ಕಾರ್ಯಕ್ರಮ ನಮಗೆಲ್ಲವೂ ಕೂಡ ಸ್ವಾಗತಾರ್ಹವಾಗಿದೆ.
ಇದರಿಂದ
ಮತ್ತೊಬ್ಬ ಶಿಕ್ಷಕಿ ಮಂಜುಳಾ, ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ತೆಗೆದುಕೊಂಡಿರುವ ಸೂಕ್ತ ನಿಲುವು ಇದಾಗಿದ್ದು, ಮಕ್ಕಳಲ್ಲಿ ಒತ್ತಡ ನಿವಾರಿಸಲು ಇದರಿಂದ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ನಾವು ಹೊರಗಡೆ ಕರ್ಕೊಂಡೋಗಿ ಪ್ರವಾಸದಲ್ಲಿ ಕೂಡ ಅವ್ರು ಕೆಲವೊಂದು ಚಟುವಟಿಕೆಗಳನ್ನ ತೋರಿಸ್ಕೊಡ್ತೇವೆ. ಸೊ ಇದರಿಂದ ಕೂಡ ಅವ್ರಿಗೆ ಹೆಚ್ಚಿನ ಜ್ಞಾನ ಹೆಚ್ಚುತ್ತಾ ಇದೆ. ಬರೀ ಶಾಲೆ ಒಳಗಡೆ ಬರೀ ಪಾಠ ಕಲಿಯೋದಷ್ಟೇ ಅಲ್ಲ, ಅವರು ಸೊ ಹೊರಗಡೆ ಹೋಗಿ ಕೂಡ ಬೇರೆ ವಿಷಯಗಳನ್ನ ತಿಳ್ಕೊತಾ ಇದ್ದಾರೆ.